ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ದರಾಮಾನಂದಪುರಿ ಸ್ವಾಮಿಗಳು, ಕಾಗಿನೆಲೆ ಮಹಾಸಂಸ್ಥಾನ, ತಿಂತಿಣಿ ವಿಭಾಗ, ಅವರನ್ನು ಅಗಲಿಕೆಯಿಂದ ಸಮಾಜಕ್ಕೆ, ಇತರೆ ಸಮಾಜಕ್ಕೆ ಬಹಳ ದುಃಖಕರವಾದ ಸಂಗತಿ. ಏನು ಇವತ್ತು ಸ್ವಾಮೀಜಿಗಳನ್ನು ಕಳ್ಕೊಂಡು ಸಮಾಜ ಬಡವಾಗಿದೆ. ಅವರು ಅಲ್ಲಿರ್ತಕ್ಕಂಥ ಸಮಾಜದ ಕಳಕಳಿ, ಸಮಾಜದ ಪರಂಪರೆ, ಸಮಾಜದ ಸಂಸ್ಕೃತಿ, ಹಾಲುಮತದ ಅಧ್ಯಯನ, ಅವರಲ್ಲಿರ್ತಕ್ಕಂಥ ಕಾಳಜಿ, ಕಟ್ಟ ಕಡೆಯ ಈ ಎಲ್ಲ ಸಮಾಜದ ಮುಖವಾಗಿ ಅನುಯಾಯಿಯಾಗಿ ಸಮಾಜದ ಮಕ್ಕಳು ಬೆಳಿಬೇಕು, ಸಮಾಜದ ಮಕ್ಕಳು ಮುಂದೆ ಬರಬೇಕು, ಸಮಾಜದವ್ರು ಯಾರೇ ಆಗಿರಲಿ ಸಮಾಜದವರು ಬೆಳೀತಾರಪ್ಪ ಅಂದರೆ ಅವರಿಗೆ ಬೆನ್ನೆಲುಬಾಗಿ ಸಮಾಜದವರು ನಿಂದಿರ್ಬೇಕು ಅಂಥೇಳಿ ಕಾನ್ಸೆಪ್ಟ್ ಇಟ್ಕೊಂಡು ಇಡೀ ರಾಜ್ಯ ಅಲ್ಲ, ದೇಶ ಅಲ್ಲ, ವಿದೇಶಗಳಲ್ಲಿ ಸಂಚರಿಸಿ ಸಮಾಜದ ಘಾಟ್, ಜಾಟ್, ಆಮೇಲೆ ಬೇರೆ ಬೇರೆ ಸಮಾಜದ ಬೇರೆ ಬೇರೆ ರಾಜ್ಯಗಳಲ್ಲಿ ಏನು ಕುರುವನ್, ಕುರಿಯ, ಕುರುಬ, ಜಾಟ್ ಮತ್ತು ಬೇರೆ ಬೇರೆ ಅನ್ಯ ಭಾಷೆಗಳಲ್ಲಿ ಕರ್ತಕ್ಕಂಥ ಸಮಾಜದವರನ್ನು ಗುರುತಿಸಿ ಅವರ ಸಂಸ್ಕೃತಿ, ಅವರ ಕುಲಕಸುಬು ಅದನ್ನೆಲ್ಲ ಎತ್ತಿ ಹಿಡಿದು ಎತ್ತಿ ಹಿಡಿದಂಥ ಕಾರ್ಯಕ್ರಮ ಅಂದರೆ ನಮ್ಮ ಜನವರಿ ಹನ್ನೆರಡು, ಹದಿಮೂರು, ಹದಿನಾಲ್ಕು ಪ್ರತಿ ವರ್ಷ ಪ್ರತಿ ವರ್ಷ ಆತ ಯಪ್ಪ ಸ್ವಾಮೀಜಿ ನೋಡಿದ್ರೆ ನಮಗೆ ಕಣ್ಣೀರು ಬರ್ತದೆ. ಎಲ್ಲಿ ಎಲ್ಲಿ ತಿರುಗ್ತಿದ್ದೋ, ಏನು ಮಾಡ್ತಿದ್ದೋ ಯಾರಿಗೂ ಗೊತ್ತಾಗ್ತಾ ಇದ್ದಿಲ್ಲ. ಅದು ಏನಪ್ಪ ಅಂದ್ರೆ ಒಂದು ಒಂದೇ ಕಾನ್ಸೆಪ್ಟ್, ಸಮಾಜದವ್ರು ಬೆಳಿಬೇಕು, ಸಮಾಜದ ಮಕ್ಕಳು ಬೆಳಿಬೇಕು, ಸಮಾಜಕ್ಕೆ ಯಾರು ತುಳಿತ ಆಗಿರ್ತಾರ ಅವ್ರನ್ನೆಲ್ಲ ಮೇಲ್ ತರ್ಬೇಕನ್ನೋದು ಒಂದೇ ಕಾನ್ಸೆಪ್ಟ್. ಅದಕ್ಕೆ ಅದಕ್ಕೇನು ಆಸ್ತಿ ಮಾಡ್ಬೇಕಂತಿಲ್ಲ. ಎಲ್ಲರೂ ಅಲ್ಲಿ ತಿಂತಿಣಿ ಮಠದಲ್ಲಿ ಹೋಗಿ ನೋಡಿದ್ರೆ ಏನಪ್ಪ ಸ್ವಾಮೀಜಿ ಬರೀ ಗುಡ್ಡ ಹಿಡ್ಕೊಂಡ ಏನು ಮಾಡ್ತಾನ ಅಂತೇಳಿ ಹೆಬ್ಬೆ ಮ ಜನರಿಗೆ ಅಷ್ಟು ಇದಿತ್ತು. ಅಂಥದ್ರನ್ನ ಕಲೆ ಮೂಲಕ, ಸಂಸ್ಕೃತಿ, ಸಮಾಜದ ಇದ್ರ ಮೂಲಕನೇ ಇಡೀ ವಿಶ್ವಕ್ಕೆ ತೋರಿಸಿದಂಥ ಧೀಮಂತ ಸ್ವಾಮೀಜಿ. ಅಂಥ ಸ್ವಾಮೀಜಿನ ಕಳ್ಕೊಂಡಿರೋದು ನಮಗೆ ಭಾಳ ದುಃಖಕರವಾಗಿದೆ. ಬೆಳಗಿನ ಜಾವ ನನಗೆ ನಾಲ್ಕು ಗಂಟೆಗೆ ಫೋನ್ ಮಾಡಿದಾಗ ಭಾಳ ಬೇಜಾರಾಯಿತು.
ಈ ಇವತ್ತು ಅಲ್ಲಿಗೆ ಹೋಗ್ಬೇಕಾಗಿತ್ತು, ಅನಾ ಅನಾನುಕೂಲತೆಗಳಿಂದ ಹೋಗೋಕ್ಕಾಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಹೋಗಿ ಸಮಾಜದ ಗುರುಗಳಿಗೆ ಶ್ರದ್ಧಾಂಜಲಿಯನ್ನು ಸ ಅರ್ಪಿಸೋಣ ಅಂತ ಹೇಳ್ತಾ, ಇವತ್ತೇ ಒಂದು ಬಹಳ ಬೇಜಾರ ಆಗಿದೆ ಎಲ್ಲ ಸಮಾಜದ ವತಿಯಿಂದ. ಅವರ ಆತ್ಮಕ್ಕೆ ಶಾಂತಿ ಸಿಗಲ್ಲ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಬೀರ್ಲಿಂಗೇಶ್ವರ.
ನಮ್ಮ ಗುಲ್ಬರ್ಗ ವಿಭಾಗದ ಶಾಖಾ ಮಠದ ಪರಮ ಪೂಜ್ಯ ಶ್ರೀ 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 ಸಿದ್ದರಾಮಾನಂದ ಮಹಾಸ್ವಾಮಿಗಳು ಹನ್ನೆರಡು ಹದಿಮೂರು ಹದಿನಾಲ್ಕು ಈ ಹಾಲ್ಮದ ಸಂಸ್ಕೃತಿ ವೈಭವ ಗತವೈಭವದ ಅದ್ಧೂರಿ ಕಾರ್ಯಕ್ರಮವನ್ನು ಮಾಡಿ ನಿನ್ನೆ ತಡರಾತ್ರಿ ನಾಲ್ಕು ಮೂರು ಗಂಟೆ ಐವತ್ತು ನಿಮಿಷಕ್ಕೆ ಶಿವಾಧೀನರಾಗಿರೋದ್ರಿಂದ ನಾವು ಭಾಳ ವಿಷಾದ ವ್ಯಕ್ತಪಡಿಸ್ತಿದ್ದೀವಿ. ಅವರು ನಮ್ಮ ಸಮಾಜದ ಏಳಿಗೆಗಾಗಿ ಅವಿರತವಾಗಿ ದುಡಿದಿರ್ತಕ್ಕಂಥ ವ್ಯಕ್ತಿ. ಈ ಶಾಖಾ ಮಠ ನಾಲ್ಕು ಪೀಠಗಳನ್ನು ಮಾಡಿದಾಗಲಿಂದ ಕೂಡ ಇಲ್ಲಿ ನಮ್ಮದು ಸಿಂಧನೂರಿಗೆ ಮಠ ಮಾಡ್ಬೇಕಂತ ಇತ್ತು. ಅದೇನೋ ಕಾರಣಾಂತರಗಳಿಂದ ದೇವದುರ್ಗ ತಾಲೂಕು ಚಿಂತನೆ ಬಿದ್ದು ಶಾಖಾ ಮಠಕ್ಕೆ ಮಾಡಿ ಅಲ್ಲಿ ಬಹಳ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಅಲ್ಲಿಗೆ ಹೋದಾಗ ಏನೂ ಇರಲಿಲ್ಲ ಅಲ್ಲಿ ಮಠದಲ್ಲಿ. ನಾವು ಕೂಡ ಮೊದಲಿಂದ ಅಲ್ಲಿ ಒಡನಾಡಿಗಳಾಗಿರೋದ್ರಿಂದ ಪ್ರತಿ ವರ್ಷ ನಾವು ಅಲ್ಲಿ ಹೋಗ್ತಾ ಇದ್ವಿ. ಹೋದಾಗ ಮೊದಲು ಏನಿರಲಿಲ್ಲ, ಬರೀ ಒಂದು ಕುಟೀರ. ಇವತ್ತು ಅಲ್ಲಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ದಾಸೋಹ, ಶಿಕ್ಷಣ ಸೌಲಭ್ಯಗಳನ್ನು ಕೊಟ್ಟು ಅವರ ಒಂದು ಅವಿರತ ಶ್ರಮದಿಂದ ನಮ್ಮ ಸಮಾಜವನ್ನು ಉದ್ಧಾರ ಮಾಡಿದ್ದಾರೆ. ಹಿಂದುಳಿದ ವರ್ಗದ ಬುಡಕಟ್ಟು ಜನಾಂಗದ ಅಭಿವೃದ್ಧಿಗೆ ಅವಿರತವಾಗಿ ಶ್ರಮಿಸಿರ್ತಕ್ಕಂಥ ಪರಮ ಪೂಜ್ಯರು. ಆ ಪರಮ ಪೂಜ್ಯರನ್ನು ಕಳೆದುಕೊಂಡಿರ್ತಕ್ಕಂಥ ಕಳೆದುಕೊಂಡಿರೋದ್ರಿಂದ ನಮ್ಮ ಸಮಾಜಕ್ಕೆ ದೊಡ್ಡ ಶಕ್ತಿಯನ್ನು ಕಳ್ಕೊಂಡಂತ ಆಗಿದೆ. ಹಾಗಾಗಿ ಇವತ್ತು ಈ ಸಂದರ್ಭದಲ್ಲಿ ನಿನ್ನೆ ಹದಿನಾಲ್ಕಕ್ಕೆ ಅವ್ರದ್ದು ಹನ್ನೆರಡು ಹದಿಮೂರು ಹದಿನಾಲ್ಕಕ್ಕೆ ಈ ಹಾಲುಮತ ಸಂಸ್ಕೃತಿ ವೈಭವ ಮುಗಿದು ನಿನ್ನೆ ರಾತ್ರಿ ಗಣ ಶಿವಗಣರಾಜನ ಶಿವಾಧೀನರಾಗಿರೋದ್ರಿಂದ ನಮಗೆ ಭಾಳ ದುಃಖ ದುಃಖವನ್ನು ತರುವಂಥ ಕೆಲಸ ಆಗಿದೆ. ಹಾಗಾಗಿ ನಮ್ಮ ಸಮಾಜಕ್ಕೆ ತುಂಬಲಾರದ ನಷ್ಟ ಆಗಿರೋದ್ರಿಂದ ಅವರನ್ನು ಮತ್ತೊಂದು ಸಲ ನಮ್ಮ ಸಮಾಜಕ್ಕೆ ಹುಟ್ಟಿ ಬಾ ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ದರಾಮಯ್ಯ ಮಹಾಸ್ವಾಮಿಗಳೇ ಅಂತ ನಾವು ಅವರಲ್ಲಿ ಕೇಳಿ, ಜೊತೆಗೆ ಈ ಹಿಂದಿನ ವರ್ಷ ಹದಿನಾಲ್ಕನೇ ತಾರೀಕು ನಾವು ನಮ್ಮನ್ನು ಕನಕ ಗುರುಪೀಠದ ಅಧ್ಯಕ್ಷರನ್ನಾಗಿ ಮಾಡಿದ ಮೇಲೆ ಹದಿನಾಲ್ಕನೇ ತಾರೀಕು ಹಿಂದಿನ ವರ್ಷ ಹೋಗಿ ಪರಮ ಪೂಜ್ಯರಿಗೆ ನಮ್ಮದಾಗಿರ್ತಕ್ಕಂಥ ಕಿರುಕಾಣಿಕೆಯನ್ನು ಕೊಟ್ಟು ಅವರನ್ನು ಆಶೀರ್ವದಿಸಿ ಅವರಿಂದ ನಾವು ಆಶೀರ್ವಚನ ತೆಗೆದುಕೊಂಡು ಬಂದಿದ್ವಿ. ಇಲ್ಲಿ ಕರೆಕ್ಟ್ ಒಂದು ವರ್ಷ ಆಯಿತು. ಒಂದು ವರ್ಷ ನಾನು ಕನಕ ಗುರುಪೀಠದ ಅಧ್ಯಕ್ಷ ಮಾಡಿದಾದಮೇಲೆ ಇವತ್ತು ಅವ್ರನ್ನ ನಾವು ಈ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಭಾಳ ಶೋಚನೀಯ ಸಂಗತಿ. ಹಾಗಾಗಿ ನಮ್ಮ ಸಮಾಜ ದೊಡ್ಡ ಒಬ್ಬ ವ್ಯಕ್ತಿಯನ್ನು ಕಳ್ಕೊಂಡಿದ್ವಿ. ಇನ್ನು ಇನ್ನು ಮುಂದೆ ಇಂಥ ಸ್ವಾಮಿಗಳು ನಮಗೆ ಸಿಗೋದು ಭಾಳ ಕಷ್ಟ. ಸರಳವಾಗಿ ಸಿಗ್ತಕ್ಕಂಥ ಸ್ವಾಮಿಗಳನ್ನು ನಮ್ಮ ಸಿದ್ದರಾಮಯ್ಯ ಮಹಾಸ್ವಾಮಿಗಳು, ನಮ್ಮ ದೊಡ್ಡ ಸ್ವಾಮಿಗಳು ಸಿಗ್ತಾರೆ. ಬಟ್ ಆದರೆ ಸಾರ್ವಜನಿಕವಾಗಿ, ಸಾರ್ವತ್ರಿಕವಾಗಿ, ಸರಳವಾಗಿ ನಮ್ಮ ಸರಳವಾಗಿ ವ್ಯಕ್ತಿತ್ವ ವ್ಯಕ್ತಿತ್ವ ಹೊಂದಿರತಕ್ಕಂಥ ಸ್ವಾಮಿಗಳಂದ್ರೆ ಪರಮ ಪೂಜ್ಯ ಸಿದ್ದರಾಮಯ್ಯ ಮಹಾಸ್ವಾಮಿಗಳು. ಯಾರೇ ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡಿ, ನೀವು ಅಲ್ಲಿಂದ ಯಾಕೆ ಬರ್ತೀರಿ, ನೀವು ಬರ್ಬೇಕಾದ್ರೆ ನೀವು ಏನು ಬೇಕು ಹೇಳಿ ನಿಮ್ಗೆ ಅಂತ ಕೇಳಿದಾಗ, ಹಿಂಗೆ ಬೇಕು ಅಂತ ಹೇಳಿದಾಗ, ಆಯಿತು ನಾನು ಅಡ್ಡಿ ಅಡ್ಡಿ ಬರ್ಕೊಂತೀನಿ ಅಂತಂದೇಳಿ ಎಲ್ಲ ಕಾರ್ಯಕ್ರಮಗಳಿಗೆ ಅಟೆಂಡ್ ಮಾಡಿ ನಮ್ಮ ಹಿಂದುಳಿದ ವರ್ಗದ ಜನರನ್ನ ಅಭಿವೃದ್ಧಿ ಮಾಡೋಕ್ಕೆ ಭಾಳ ಅವಿರತವಾಗಿ ಶ್ರಮಿಸುತ್ತಾರೆ. ಹಾಗಾಗಿ ಅವರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರವನ್ನು ಹೇಳ್ತಾ ನಾನು ನಮಸ್ಕಾರ ಮಾಡ್ತೀನಿ.
ಹಾಲುಮತ ಸಮಾಜಕ್ಕೆ ಒಂದು ದುಃಖಕರವಾದ ದಿನ. ಯಾಕಂದರೆ ಹಾಲುಮತ ಸಮಾಜದ ಬಗ್ಗೆ, ಹಾಲುಮತ ಬುಡಕಟ್ಟು ಸಂಸ್ಕೃತಿ ಬಗ್ಗೆ ಅತ್ಯಂತ ಗಂಭೀರವಾಗಿ ಅಧ್ಯಯನ ನಡೆಸಿ ಒಂದು ವಿಶ್ವವಿದ್ಯಾನಿಲಯ ಮಾಡ್ಬೋದಾಗಿರ್ತಕ್ಕಂತಹ ಕೆಲಸಗಳನ್ನು ಪೂಜ್ಯರು ಅವಿರತವಾಗಿ ಮಾಡಿ ಸಮಾಜಕ್ಕೆ ಒಂದು ಅತ್ಯಂತ ಗರಿಮೆಯನ್ನು ಕೊಟ್ಟಿರ್ತಕ್ಕಂಥ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳನ್ನು ಇವತ್ತು ಕಳ್ಕೊಂಡು ಕೋಟ್ಯಾಂತರ ಅನುಯಾಯಿಗಳು ಇವತ್ತು ಕೇವಲ ಹಾಲುಮತ ಸಮಾಜದವರಷ್ಟೇ ಅಲ್ಲ, ಎಲ್ಲ ಹಿಂದುಳಿದ ವರ್ಗಗಳ ಶೋಷಿತ ದಮನಿತ ವರ್ಗಗಳ ಒಂದು ಧ್ವನಿಯಾಗಿದ್ದರು ಪೂಜ್ಯರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಪೂಜ್ಯರಿಗೆ ಅವರ ನಿಧನದಿಂದ ಆ ನೋವನ್ನು ತಡೆದುಕೊಳ್ಳುವಂಥ ಶಕ್ತಿ ಅವರ ಅನುಯಾಯಿ ಭಕ್ತರಲ್ಲಿ ಪರಮಾತ್ಮ ಕೊಡಲಿ, ಪೂಜ್ಯರ ಆತ್ಮಕ್ಕೆ ಚಿರಶಾಂತಿಯನ್ನು ಕೊಡಲಿ, ಶರಣರಿಗೆ ಸಾವಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಪೂಜ್ಯರ ಒಂದು ನಿಧನಕ್ಕೆ ಹಗರಿಬೊಮ್ಮನಹಳ್ಳಿಯಿಂದ ಕಂಬನಿ ಮಿಡಿತಿದ್ದೀವಿ.
ಒಂದು ನಿಮಿಷ ಮೀಟಿಂಗ್ನಾಗ ಆಮೇಲೆ ಮಾತಾಡ್ತೀನಿ.
ಧನ್ಯವಾದಗಳು.
ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ದರಾಮಾನಂದಪುರಿ ಸ್ವಾಮಿಗಳು.